Hello friends, welcome welcome back to my YouTube channel. ಇವತ್ತಿನ ವಿಡಿಯೋ ಒಳಗ ನಾವು vision I A S P T three sixty five ಬಗ್ಗೆ ಮಾತಾಡೋಣ. ಡೀಟೇಲ್ಡ್ ಆಗಿ ಯಾವ ತರ ಓದ್ಬೇಕು ಅಂಡ್ ವರ್ತ್ ರೀಡಿಂಗ್ ಐತಿನ ಪ್ರತಿಯೊಂದು P T three sixty five ಬಗ್ಗೆ ಮಾತಾಡೋಣ. ಅಂಡ್ ನನ್ನ ವಿಡಿಯೋಸ್ ನಿಮ್ಗೆ ಇಷ್ಟ ಆಗತ್ತಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತ ಸಪೋರ್ಟ್ ಮಾಡ್ರಿ. ಇತ್ತೀಚಿನ ಎಲ್ಲಾ ಕಾಂಪಿಟೇಟಿವ್ ಒಂದು ಪರೀಕ್ಷೆ ಒಳಗ current affairs ಒಂದು ಇಂಪಾರ್ಟೆನ್ಸ್ ಹೆಚ್ಚಾಗಕತ್ತದ. ಸೊ ಆಲ್ಮೋಸ್ಟ್ ಕ್ವಶನ್ಸ್ಗಳು current affairs ಮೇಲೆನ ಜಾಸ್ತಿ ಬರ್ಲಿಕತ್ತಾವ. ಅದ್ರಾಗನು U P S C preliminary ಪರೀಕ್ಷೆನ ಆಗಿರ್ಬೋದು, ಮೇನ್ಸ್ ಆಗಿರ್ಬೋದು, ಇಂಟರ್ವ್ಯೂ ಆಗಿರ್ಬೋದು, ಮೂರು ಸ್ಟೇಜಸ್ ಒಳಗ ಸ್ಟ್ಯಾಟಿಕ್ ಪ್ಲಸ್ ಡೈನಾಮಿಕ್ ಎರಡರದ್ದು ಒಂದು ಮಹತ್ವವಾದಂತ ಒಂದು ಇಂಪಾರ್ಟೆನ್ಸ್ ಅನ್ನ ಐತಿ. ಸೊ ಇಂಥ ಟೈಮ್ ಒಳಗ ಈಗ current affairs, ಈಗ ಕೆಲವು ವಿದ್ಯಾರ್ಥಿಗಳು ಏನ್ ಮಾಡಿರ್ತಾರಂದ್ರ current affairs ಟಚ್ ಮಾಡಿರಂಗಿಲ್ಲ. ನಾ ಎವ್ರಿ ಒಂದು ಎಕ್ಸಾಮ್ ಸ್ಟ್ರಾಟಜಿ ಆಗಿರ್ಬೋದು, ಒಂದು ಪ್ರಿಪ್ರೇಷನ್ ಬಗ್ಗೆ ಹೇಳುವಾಗೆಲ್ಲ ಎರಡು ಮೂರ್ ತರ ಒಂದು ಕ್ಯಾಂಡಿಡೇಟ್ಸ್ಗೂ ಹೆಲ್ಪ್ ಆಗೋ ತರನ ವಿಡಿಯೋಸ್ ಮಾಡಿರ್ತೇನೆ. ಒಂದು ಸ್ಟ್ರಾಟಜಿ ಆಗಿರ್ಬೋದು ಅಥವಾ ಒಂದು ಟೈಮ್ ಟೇಬಲ್ ಅನ್ನ ಆಗಿರ್ಬೋದು. ಯಾಕಂದ್ರ ಎಲ್ಲಾರು ಒಂದೇ ತರ ಇರಂಗಿಲ್ಲ. ಎಲ್ ಒಂದ್ ಕೆಲವು ಜನ ಹಾರ್ಡ್ ವರ್ಕ್ ಮಾಡೋರ್ ಇರ್ತಾರ, ಕೆಲವು ಜನ ಸ್ಮಾರ್ಟ್ ವರ್ಕ್ ಮಾಡೋರ್ ಇರ್ತಾರ, ಕೆಲವು ಜನ ಲೇಜಿ ಇರ್ತಾರ, ಕೆಲವು ಜನ ವರ್ಕ್ ಜೊತೆ ಪ್ರಿಪ್ರೇಷನ್ ಮಾಡ್ತಿರ್ತಾರ. ಸೊ ಎಲ್ಲ ಒಂದು ಕೆಟಗರಿಗೆ ಹೆಲ್ಪ್ ಆಗೋ ತರನ ಒಂದು ವಿಡಿಯೋ ಮಾಡಕನ ನಾ ಆಲ್ಮೋಸ್ಟ್ ಟ್ರೈ ಮಾಡ್ತೇನೆ. ಸೊ ಈಗ ಕೆಲವು ವಿದ್ಯಾರ್ಥಿಗಳು ಹೆಂಗಂತಂದ್ರ ಅವರು ಡೇ ಒನ್ ಇಂದ ಒಂದು current affairs ಓದ್ಕೊಂತ ಬರ್ತಿರ್ತಾರು. ಸೊ ಮಂತ್ಲಿ ಕಂಪೈಲೇಷನ್ ಅವರು ಎವ್ರಿ ಮಂತ್ ಓದ್ತಿರ್ತಾರ, ಪ್ಲಸ್ ಜೊತೆಗೆ ಅವತ್ತಿನ current affairs ನ ಅವತ್ತ ಕವರ್ ಮಾಡ್ತಿರ್ತಾರ ಅಂದ್ ಕೂಡ್ಲೆ ಅವ್ರಿಗೆ P T three sixty five ಯಾವ ತರ ವರ್ಕ್ ಆಗ್ತೈತಿ ಅಂದಾಗ ಪ್ರಿಲಿಮ್ಸ್ ಸಲುವಾಗಿ ರಿವಿಷನ್ ಮಾಡೆಲ್ ಆಗಿ ಅವ್ರಿಗೆ ವರ್ಕ್ ಆಗ್ತದ. ಎಸ್, ಬೆಸ್ಟ್ ಒಂದು ರಿವಿಷನ್ ಮಾಡೆಲ್ ಅಂತ ಹೇಳ್ಬೋದು ಅವ್ರಿಗೋಸ್ಕರ. ಯಾಕಂದ್ರೆ ಪ್ರಿಲಿಮ್ಸ್ ಬಗ್ಗೆ ಅಷ್ಟೇ ಇರ್ತದ, ಅಲ್ಲಿ ಸಬ್ಜೆಕ್ಟಿವ್ ವೈಸ್ ಇರ್ತದ. P T three sixty five first point ಅಂದ್ರ ಸಬ್ಜೆಕ್ಟ್ ವೈಸ್ ಇರ್ತದ. ಮಂತ್ಲಿ ಕಂಪೈಲೇಷನ್ ಒಳಗೆ ಹೆಂಗ ಎಲ್ಲಾ ಆ ತಿಂಗಳದ್ದು ಒಂದು ಕ್ರೀಡೆ ಆಗಿರ್ಬೋದು, ನ್ಯಾಷನಲ್ ಇಂಟರ್ನ್ಯಾಷನಲ್ ಆಗಿರ್ಬೋದು, ಹಿಸ್ಟ್ರಿ, ಪಾಲಿಟಿ, ಎಕನಾಮಿ ಎಲ್ಲಾ ಒಂದು ಕಂಪೈಲೇಷನ್ ಒಳಗ್ ಮಂತ್ಲಿ ಇರ್ತದ. But P T three sixty five ಏನ್ ಮಾಡಿರ್ತಾರ ಅಂದ್ರೆ ಸಬ್ಜೆಕ್ಟ್ ವೈಸ್. ಪಾಲಿಟಿ ಅಂದಾಗ ಒನ್ ಇಯರ್ದು ಪಾಲಿಟಿ ಏನಿರ್ತದಲ್ಲ ಅದು ಒಂದ್ ಬುಕ್ಲೆಟ್ ಒಳಗಿರ್ತದ, ಎನ್ವೈರನ್ಮೆಂಟ್ ಪೂರ್ತಿ ಒಂದ್ ಬುಕ್ಲೆಟ್ ಒಳಗಿರ್ತದ, ಅಂಡ್ ಮೇನ್ಸ್ ರಿಲೇಟೆಡ್ ಆಗಿರ್ಬೋದು, ಎಡಿಟೋರಿಯಲ್ಸ್ ಏನೇನ್ ಇರ್ತಾವಲ್ಲ ಅದನ್ನೆಲ್ಲ P T three sixty five ಇಂದ ರಿಮೂವ್ ಮಾಡಿರ್ತಾರ. ಅಲ್ಲಿ ಏನಿದ್ರು ಪಾಯಿಂಟ್ ವೈಸ್ ಪೂರ್ತಿ ಪ್ರಿಲಿಮಿನರಿ ಪರೀಕ್ಷೆಗೆ ನಿಮಗೆ ಹೆಲ್ಪ್ ಆಗ್ಬೇಕು, ಆ ತರ ಒಂದು P T three sixty five ನ ರೆಡಿ ಮಾಡಿರ್ತಾರ. ಸೊ ಹಿಂಗಾಗಿ ಅವ್ರಿಗೆ ರಿವಿಷನ್ ಮಾಡ್ಕೊಳ್ಳಿಕ್ಕೆ ಬಹಳ ಹೆಲ್ಪ್ ಆಗ್ತದ. ಇನ್ನು current affairs ಕೆಲವರಿಗೆ ಆಗ್ ಬರ್ತಿರಂಗಿಲ್ಲ ಅಥವಾ current affairs ನ ಇಗ್ನೋರ್ ಮಾಡಿರ್ತಾರೋ, current affairs ಓದಿರಂಗಿಲ್ಲ, ಅಂತವ್ರಿಗೆ ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಯಾಕಂದ್ರ ಇವಾಗ ಉಳಿದಿರೋದು ಬಹಳ ಕಡಿಮೆ ಟೈಮ್. ಈ ಟೈಮ್ ಒಳಗ್ ನೀವು ಹನ್ನೆರಡು ತಿಂಗಳದೊಂದು ಮಂತ್ಲಿ ಮ್ಯಾಗಝಿನ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡು ಅಥವಾ ಪರ್ಚೇಸ್ ಮಾಡ್ಕೊಂಡು ಅದನ್ನ ಓದಿ ಅದನ್ನ ರಿವಿಷನ್ ಎರಡ್ ಮೂರ್ ಸಲ ಮಾಡ್ಕೋಬೇಕಂದ್ರೆ ಅಷ್ಟು ಸಮಯ ಇಲ್ಲ.
ಅಷ್ಟು ಟೈಮ್ ನಿಮ್ ಕಡೆ ಇಲ್ಲ. ಅಂಡ್ ಅದ್ರ ಜೊತೆ ನೀವು ಜಿ ಎಸ್ ಪೇಪರ್ಗಳಿಗೂ ಓದ್ಬೇಕಾಗ್ತದ, ಜಿ ಎಸ್ ಸಬ್ಜೆಕ್ಟ್ಗಳನ್ನೆಲ್ಲ ಓದ್ಬೇಕು, ಸಿ ಸ್ಯಾಟ್ ಎಲ್ಲ ಮಾಡ್ಬೇಕಂದಾಗ ಕರೆಂಟ್ ಅಫೇರ್ಸ್ಗನ ಪೂರ್ತಿ ಟೈಮ್ನ ಹಾಕಕ್ ಆಗಂಗಿಲ್ಲ. ಹಂಗಂತೇಳಿ ಕರೆಂಟ್ ಅಫೇರ್ಸ್ ನ ಇಗ್ನೋರ್ ಮಾಡಕ್ಕೂ ಆಗಂಗಿಲ್ಲ. ಯಾಕಂದ್ರೆ ಈಗ ಎನ್ವೈರ್ನ್ಮೆಂಟ್ ಆಗಿರ್ಬೋದು, ಸೈನ್ಸ್ ಅಂಡ್ ಟೆಕ್ನಾಲಜಿ, ಎಕನಾಮಿ ಇವೆಲ್ಲ ಜಾಸ್ತಿ ಕರೆಂಟ್ ಬೇಸ್ಡ್ ಕ್ವಶನ್ಸ್ಗಳು ಬರ್ತಾವೆ. ಹಿಂಗಾಗಿ P T three sixty five ಈ ತರ ಒಂದು ಏನು ಓದಿರಂಗಿಲ್ಲ, ಕರೆಂಟ್ ಅಫೇರ್ಸ್ ನ ಓದಿದ್ರು ಸ್ವಲ್ಪ ಅರ್ಧ ಅರ್ಧ ಓದಿರ್ತಾರ, ಪರ್ಫೆಕ್ಟ್ ಓದಿರಂಗಿಲ್ಲ, ಅಥವಾ ಕರೆಂಟ್ ಅಫೇರ್ಸ್ ಇಲ್ಲಿವರೆಗೂ ಟಚ್ ಮಾಡಿಲ್ಲ ಅಂತ ಒಂದು ವಿದ್ಯಾರ್ಥಿಗಳಿಗೆ P T three sixty five ಏನೈತಲ್ಲ ಅದು ಬೆಸ್ಟ್ ಒಂದು ಸೊಲ್ಯೂಷನ್ ಅಂತ ಹೇಳ್ಬೋದು. ಇನ್ನ ಯಾವೆಲ್ಲ ಒಂದು ಟಾಪಿಕ್ ಮೇಲೆ ಅವರು ಬುಕ್ಲೆಟ್ಸ್ ಬರ್ತಾವು ಅಂತ ನೋಡೋದಾದ್ರ polity, economy, environment, social issues, science and technology, art and culture, I R, personality in news, updated class room materials. So ಇಷ್ಟೆಲ್ಲ ಒಂದು ಟಾಪಿಕ್ ಮೇಲೆ ಸಪ್ರೇಟ್ ಆಗಿ ಸಬ್ಜೆಕ್ಟ್ ವೈಸ್ ಅವ್ರದ್ದೊಂದು ಬುಕ್ಲೆಟ್ಸ್ ಬರ್ತಿರ್ತಾವ. ಇನ್ನು ಹೆಂಗಂದ್ರ ಇವಾಗ ಆಲ್ರೆಡಿ ಫಸ್ಟ್ ಪಾರ್ಟ್ ಏನ್ ರಿಲೀಸ್ ಆಗೈತ್ಲ ಒಂದು P T three sixty five, ಅದು ಏಪ್ರಿಲ್ ಒಂದರಿಂದ ಅಕ್ಟೋಬರ್ ವರೆಗಿನ ಕರೆಂಟ್ ಅಫೇರ್ಸ್ ನ ಕವರ್ ಮಾಡಿರ್ತಾರೆ. ಇವಾಗ ನಿಮಗ್ ಅನ್ಸ್ಬೋದು ಕೆಲವು ಜನಕ್ಕೆ ಅದನ್ನ ಏನಾರ ಒಂದ್ ಪಾರ್ಟ್ ಒನ್ ನೀವು ತಗೊಂಡಿದ್ರಿ ಅಂದಾಗ ನೆಕ್ಸ್ಟ್ ಮಂತ್ದು ಏಪ್ರಿಲ್ ವರ್ಗು ಹೆಂಗ್ ಕವರ್ ಮಾಡೋದು, ಒನ್ ಇಯರ್ದ್ ಆಗಂಗಿಲ್ಲ ಅಂತ ಅನಿಸ್ಬೋದು. ಅವರು ನೆಕ್ಸ್ಟ್ ಏನ್ ಮಾಡ್ತಾರಂದ್ರ ಪಾರ್ಟ್ ಟೂ ಒಳಗ ನೆಕ್ಸ್ಟ್ ಏನು ಒಂದು ಜನವರಿ ಫೆಬ್ರವರಿ ಒಂದ್ಸಲ ರಿಲೀಸ್ ಮಾಡ್ತಾರ, ಆಮೇಲೆ ಮಾರ್ಚ್ ಏಪ್ರಿಲ್ ಈ ತರ ನಿಮ್ಗ ಒನ್ ಇಯರ್ದ್ ಏಪ್ರಿಲ್ ಇಂದ ಏಪ್ರಿಲ್ ವರ್ಗು ಒನ್ ಇಯರ್ current affairs ನ ಪಾರ್ಟ್ ಒನ್ ಪಾರ್ಟ್ ಟೂ ಆಗಿ ನಿಮಗ ಪಿ ಡಿ ಎಫ್ ರೂಪದೊಳಗು ನಿಮಗ್ ಸಿಗ್ತದ. ಅಂಡ್ ನೀವು ಕೆಲವೊಂದಷ್ಟು ಶಾಪ್ಗಳಿಂದ ಪರ್ಚೇಸ್ ಮಾಡ್ಬೋದು, ಅಮೆಝಾನ್ ಆಗಿರ್ಬೋದು, ಇಲ್ಲೆಲ್ಲ ಆನ್ಲೈನ್ ಇಂದ ಕೂಡ ಪರ್ಚೇಸ್ ಮಾಡ್ಬೋದು. ಇಲ್ಲ ತೀರಾ ಎಲ್ಲಿಂದನೂ ಆಗಂಗಿಲ್ಲ ಅನ್ನೋರು ಕೂಡ vision I A S ಒಂದು ವೆಬ್ಸೈಟ್ ಒಳಗ್ ಹೋದ್ರ ಫ್ರೀ ಆಗಿ ಅಲ್ಲಿ ನೀವು ಪಿ ಡಿ ಎಫ್ ಗಳನ್ನ ಡೌನ್ಲೋಡ್ ಮಾಡ್ಕೋಬಹುದು. ಅದನ್ನ ಮೊಬೈಲ್ ಒಳಗಾದ್ರೂ ಓದ್ಬೋದು, ಲ್ಯಾಪ್ಟಾಪ್ ಒಳಗ್ ಓದ್ಬೋದು, ಅಥವಾ ಅದನ್ನ ನೀವು ಪ್ರಿಂಟ್ ತಗೊಂಡ್ ಬಂದ್ ಕಾಸ ಕೂಡ ಓದ್ಬೋದು. ಶಾಪ್ಗಳೊಳಗನು ಸಿಗ್ತಾವ್ ನಿಮ್ಗ, ಶಾಪ್ ಇಂದಾದ್ರೂ ಪರ್ಚೇಸ್ ಮಾಡ್ಕೊಳ್ರಿ ಅಥವಾ ಆನ್ಲೈನ್ ಆದ್ರೂ ತರಿಸ್ಕೊಳ್ರಿ, ಅಥವಾ ಪಿ ಡಿ ಎಫ್ ನ ಡೌನ್ಲೋಡ್ ಮಾಡ್ಕೊಂಡಾದ್ರೂ ಓದ್ರಿ. ಬಟ್ ಯಾವ್ದ ಕಾರಣಕ್ಕೂ ಸಮಯ ಕಡಿಮೆ ಐತಿ, ಹಿಂಗಾಗಿ ಕರೆಂಟ್ ಅಫೇರ್ಸ್ ನ ಸ್ಕಿಪ್ ಮಾಡ್ತೇನಿ, ಕರೆಂಟ್ ಅಫೇರ್ಸ್ ನಂಗ್ ಮಾಡಕ್ ಆಗ್ವಲ್ತು ಅನ್ನೋ ತಪ್ಪನ ಮಾಡಾಕ್ ಹೋಗ್ಬೇಡ್ರಿ. ಕರೆಂಟ್ ಅಫೇರ್ಸ್ ಮೇಲೆ ಬಹಳ ಕ್ವಶನ್ಸ್ ಬರ್ತಾವ, ಇಗ್ನೋರ್ ಮಾಡ್ಬೇಡ್ರಿ. ಇವಾಗಿಂದ ಇವಾಗನ ಡೌನ್ಲೋಡ್ ಅರ ಮಾಡ್ರಿ ಅಥವಾ ಆರ್ಡರ್ ಅರ ಮಾಡ್ಕೊಡ್ರಿ. P T three sixty five ನ ಅಟ್ಲೀಸ್ಟ್ ನೀವು ಎರಡರಿಂದ ಮೂರ್ ಸಲ ಓದ್ಬೇಕಾಗ್ತದ. ಇವಾಗ ಸಡನ್ ಆಗಿ ಒಂದು P T three sixty five ನ ಬರೀ ನಾ ಒಂದೇ ಸಲ ಓದ್ತೇನಿ, ಟೈಮ್ ಇಲ್ಲ ಅಂತಂದ್ರು ಕೂಡ ನಿಮ್ಗೆ ನೆನಪು ಉಳಿಯಂಗಿಲ್ಲ ಅಂಡ್ ಅಷ್ಟು ಈಸಿ ಅರ್ಥ ಆಗಂಗಿಲ್ಲ. ಯಾಕಂದ್ರೆ ಒಂದು ವರ್ಷದಿಂದ ನೀವು ಕರೆಂಟ್ ಅಫೇರ್ಸ್ ನ ಓದಿರಂಗಿಲ್ಲ, ಅಷ್ಟು ಕ್ಲಾರಿಟಿಯಿಂದ ನೋಡಿರಂಗಿಲ್ಲ ಅಂದಾಗ ಎಲ್ಲಾ ಟಾಪಿಕ್ ಗಳನ್ನ ಒನ್ ಇಯರ್ ಕರೆಂಟ್ ಅಫೇರ್ಸ್ ನ ಸಡನ್ ಆಗಿ ನೀವು ಅರ್ಥ ಮಾಡ್ಕೋಬೇಕು. ಒಂದಷ್ಟು ಟಾಪಿಕ್ಸ್ ಡಿಫಿಕಲ್ಟ್ ಇರ್ತಾವ, ಸೊ ಅಂತ ಸಬ್ ವಿಷಯಗಳನ್ನ ನೀವು ತಿಳ್ಕೊಬೇಕು ಅಂದಾಗ ಬರೀ ಒಂದ್ ರೀಡ್ ಇಂದ ಆಗಂಗಿಲ್ಲ. ಸೊ ಅಟ್ಲೀಸ್ಟ್ ನೀವು ಎರಡ್ ಸಲ ಓದಿ ಒಂದ್ಸಲ ರಿವಿಷನ್ ಅಂತೂ ಮಾಡ್ಲೇಬೇಕಾಗ್ತದ, ಅದು ಮಿನಿಮಮ್ ಹೇಳಿಕತ್ತೇನೆ ನಾನು. ಸೊ ದಯವಿಟ್ಟು ಟೈಮ್ ಬಹಳನ ಕಡಿಮೆ ಅದ, ಟೈಮ್ನ you utilise ಮಾಡ್ಕೊಳ್ರಿ. ನೆಕ್ಸ್ಟ್ ವಿಡಿಯೋ ಒಳಗ ನಾನು ಎನ್ವೈರ್ನ್ಮೆಂಟ್ಗೆ ಯಾವೆಲ್ಲ ಸೋರ್ಸಸ್ನ ಓದ್ಬೇಕು, ಯಾವ ತರ ಓದ್ಬೇಕು, ಯಾವೆಲ್ಲ ಇಂಪಾರ್ಟೆಂಟ್ ಟಾಪಿಕ್ಸ್ ಅದಾವ ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. Thank you.